ಫ್ರೆಂಡ್ಸ್, ಇವತ್ತು ಏನು ಸ್ಪೆಷಲಪ್ಪ ಅಂತಂದ್ರೆ ವಿಡಿಯೋ ನಮ್ಮ ಪೈಜಣ್ಣನ ಬರ್ತಡೇ ಮಾಡೋದೈತ್ರಿ. ನೋಡೋಣ ಬರ್ರಿ, ಹೆಂಗೆ ಮಾಡ್ತೀವಿ ಹೆಂಗಿಲ್ಲ ಬರ್ತಡೇ. ಆದಷ್ಟು ಬೇಗ ಐಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಡಿಯೋ ತರ್ತಿರ್ತೀವ್ರಿ ನಾವು, ನೋಡಕತ್ರಿ ಬರ್ರಿ. ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಪೈಜೋಣನ ಬರ್ತಡೇ ಐತ್ರಿ. ನೋಡ್ರಿ, ಬರ್ತಡೇ ಮಾಡೋದು ತೋರಿಸ್ತೀವ್ರಿ ನಿಮಗೆ. ಕೇಕ್ ಅದು ತಂದಿಟ್ಟಿವ್ರಿ, ತೋರಿಸ್ತೀನಿ ನೋಡ್ರಿ. ಗಾರಿ ಕೇಕ್, ಶಾಲ, ಹಾರ, ಸ್ಪ್ರೇ ಅದು ಎಲ್ಲ ಅದಾವ್ರಿ. ಇಲ್ಲಿ ನಮ್ಮ ಪರ್ಸೋಣ ಅದಾನ್ರಿ. ಇಲ್ಲಿ ನಮ್ಮ ಜಿಂಕಿ ಐತ್ರಿ. ಜಿಂಕಿ ಹಾಯ್ ಮಾಡ. ನಮ್ಮ ಗಿಡ್ಡ ನೋಡ್ರಿ, ಗಿಡ್ಡ ಎಲ್ಲ ಕೂತಾವ ನೋಡ್ರಿ. ಹಾಯ್ ಮಾಡೋಣ ಅಣ್ಣ.
ಅಣ್ಣ, ಮೊಬೈಲ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇವತ್ತು ಬರ್ತಡೇ ಮಾಡೋದು ತೋರಿಸ್ತೀವಿ. ಹಂಗ ಹಂಗ ಕೇಕ್ನು ತಿಂದು ಬಿಡ್ತೀವ್ರಿ ನಾವು. ನಮ್ಮ ಬಸ್ ಒಬ್ಬ ಹೊಸ ಪ್ಲೇಯರ್ ಆಗಮಿಸಿದಾನ್ರಿ, ಬರ್ತಾನ್ರಿ ಅವಾಗ ಅವಾಗ. ಒಂದು ಕೆಲ್ಸದ್ದು ಇರ್ತಾರ್ರಿ, ಅರ್ಬಿ ಅಂಗಡಿ ಹೋಗ್ತಾನ್ರಿ ಅವ. ಮತ್ತೇನು ಹೇಳ್ಬೇಕು? ಜಿಂಕಿ ಕೇಕ್ ಹಿಡ್ದೈತ್ರಿ ನಡ್ರಿ. ಸದ್ದ ನಾನ ಬರ್ತಡೇ ಬಾಯ್ ನೋಡ್ರಿ, ರೆಡಿ ಆಗಿ ನಿಂತಾರ್ರಿ. ಈ ಸದ್ದ ನಾವು ಹೊರಗೆ ಹೋಗ್ತೀವ್ರಿ, ಬರ್ರಿ. ಅವ್ನ ನೋಡ್ರಿ ನಮ್ಮ ಹುಲಿ ಜಿಂಕಿ, ಅದು ಹೆಬ್ಬುಲಿ.
ಕಬ್ಬುಲಿ ಎಲ್ಲದ.
ನಿಂದು ಬರ್ತಡೇ ಐತೇನ್ರಿ ಸರ್?
ಹ್ಞೂ ರೀ ಸರ್.
ನಡ್ರಿ ಸರ್.
ಕೇಕ್ ಪಾಕ್ ಹಚ್ಚಕ್ ಹೋಗ್ಬೇಡ್ರಿ ನಮ್ಗೆ.
ಚಿತ್ತಲ್ ಪತ್ತಲ್ ನೋಡ್ರಿ ಸರ್.
ಅವ.
ಕತ್ತಲ್ದಾಗ ನಾವು ಏನು ಕಾಣಕತ್ತಿಲ್ಲ. ಟಾ ಟಾ ಟಾ
ಬಸ್ಯಾ.
ಆ ಕಡೆ ಮುಂದೆ ಹೋಗಿ ಹಚ್ಬೇಕಲ್ಲ ಶಾಡೆ.
ಬಸ್ಯಾ.
ಹಾ, ಕಾಣಕತ್ತೀನಿ ನಾನು. ನಮ್ಮ ಪಚ್ಚ ನೋಡ್ರಿ, ಕಾಣಕತ್ತಿಲ್ಲ ಅಂತ ಬ್ಯಾಟ್ರ್ಯಾಗ.
ಪೈಜೋಣ ಎಲ್ಲೆಲ್ಲಿ ಇಟ್ಟೋಡದ ಬಾಬು.
ಫ್ರೆಂಡ್ಸ್, ನಾವಂತೂ ದಿವಸದ ಅಂಗಡಿ ಬಂದೇವ್ರಿ. ಯಾರಪ್ಪ ಅಂತಂದ್ರೆ ಇವನ ಹೆಸರು ಸಾದಿಕ್ ರೀ. ನಮ್ಗೆ ಉದ್ರಿ ಬೇಕಾದಷ್ಟು ಕೊಡ್ತಾನೆ ರೀ. 1000 ರೂಪಾಯಿ ಅಂದ್ರೆ 1000 ರೂಪಾಯಿ ಕೊಡಲ್ರಿ, 50 ರೂಪಾಯಿ ಮ್ಯಾಗ ಕೊಡಲ್ರಿ. ನಮ್ಮ ಬಸ್ಸ ಏನೋ ತೊಗೊಳತಾನ್ರಿ ಪಟ್ಟಣ ಕೊಳ್ಳೆ.
ಕೊಡು ಕೊಡು ಜಲ್ದಿ ಜಲ್ದಿ.
ಅಂಗಡ್ಯಾಗ ಬಂದು ಹೊಕ್ಕಿ ಹೊಡೆಯಲ್ಲ ತೊಗೊಂಬರ್ತೀನಿ. ಕೊಡು ಪಟ್ಟಣ. ನಾಳೆಗೆ ಯೂಟ್ಯೂಬ್ದಾಗ ಕಾಣ್ತಿ, ನೋಡಾಕತ್ತಿ. ಹ್ಞೂ.
ಏ, ಕೊಡು ಅದಕ್ಕ. ಏ, ಹೇಳು.
ನೋಡೋಣ ಸಿಗುನ್ರಿ. ಇವ ಕೊಡ್ತಾನಿಲ್ರಿ.
ಇದಕ್ಕ ಮುಂದಿನ ಅಂಗಡಿ ಗಟ್ಟಿ ಹೋಗ್ತೀವಿ.
ಕಾ ಹೇ ಬಾ.
ಕಲಸಿಗೈತಿ.
ಹಾ?
ಬಾ, ಈ ಮುಂದಿನ ಬರೋ.
ಇಲ್ಲ. ಹೊಟ್ಟಿಗೆ ಅನ್ನ ತಿತ್ತಿ ಶಗರಸ್ತಿತ್ತಿ.
ಏ, ಬಾರೋ ಪರ್ದಿ ಹುಡುಗಾಟ ನೋಡಕ್ ಕೊಡು ಅಲ್ಲಿ ಮೊದ್ಲು.
ಹುಡುಗಾಟ.
ಅಂಗಡಿ ಬಂದ್ ಮಾಡ್ತೀನಿ.
ನಾವು ಬಜಾರ್ದಾಗ ಹೋಗ್ಬರ್ತೇವಳಪ್ಪ. ಹ್ಞೂ.
ಏ, ಅಲ್ಲಿ ತಂದ್ಬಿಟ್ಟು ನೋಡಿ ದೊಡ್ಡದು.
ತಂದಾರ್ರಿ. ಈ ಸದ್ ಬರ್ತಡೇ ಮಾಡೋದೈತ್ರಿ. ಪೈಜೋಣ ಅಂದ ಬರ್ತಡೇ ಬಾಯ್ ಪೈಜೋಣ ಅಲ್ಲಿ ಕೂತಾನ್ರಿ. ನಮ್ಮ ಬಬ್ಲಣ್ಣ ಕಡ್ಡಿ ಪಣ್ಣ ತಂದಾನ್ರಿ. ಬಬ್ಲಣ್ಣ ಸ್ವಲ್ಪ ತಲೆ ಡ್ಯಾಮೇಜ್ ಆಗೈತ್ರಿ, ಮೊನ್ನೆ ಬಿದ್ದಾನ್ರಿ ನಿದ್ಗಂದಾಗ. ಇಲ್ಲಿ ನೋಡ್ರಿ, ಬರ್ತಡೇ ಬಾಯ್ ಗೇಮ್ ಮಾಡತ್ತಾರ್ರಿ. ನಮ್ಮ ಪರಶುರಾಮ ನೋಡ್ರಿ, ನಮ್ಮ ಪೈಜೋಣ ನೋಡ್ರಿ, ನಮ್ಮ ಗಿಡ್ಡ ನೋಡ್ರಿ, ನಮ್ಮ ಜಿಂಕಿರಿ,
ನಾವ್ ಏನ್ ಮಾಡ್ತೀವಿ ಗೊತ್ತಲ್ಲ? ಹಿಂಗ.
ನಮ್ಮ ಕಾಲು ಮಾಮ ಊರಿಗೆ ಹೋಗ್ಯಾನ್ರಿ.
ಹೋಗ್ಯಾನ್ರಿ ಅವ, ಗೋವಾಕ್ ಹೋಗ್ಯಾನ್ರಿ ಅವ.
ಅವ ಮೊಹರಂಕ ಬರ್ತಾನ್ರಿ.
ಅವ್ರ ಹುಡುಗ ಬಾಂದಿಲ್ಲ ಅಂತ್ರಿ ಅವಂಗ, ಹೋಗ್ಯಾನ ಅವ.
ಹಾ,
ಫೋನ್
ಏನ್ರಿ ಬಾಮ್
ಪಚ್ಚ ನೋಡ್ರಿ, ರಾಮಗೌಡ ಅಂತಾರ್ರಿ ಇವ್ನು.
ಪಸ ಮಾಡಾಕ ಏ ಹುಡುಗಿ ನೀ ನನ್ನ ಕರ್ಸ.
ಕೊಟ್ಟ ನೋಡಂದ
ಗಿಡ್ಡ ನೋಡ್ರಿ, ಎಲ್ಲಿ ನೆದ್ಗಣ್ಣಾಗ ಬಂದ್ ಬಿಟ್ಟಾನ್ರಿ ಅವನು ನೋಡ್ರಿ.
ಹಿಂಗ ಹಚ್ಬಿಡ್ತೀನ.
ಮ್ಯಾವ್.
ಬ್ಯಾಕ್ ನೋಡ್ರಿ ನಮ್ದಿದು.
ಗಾಡಿ ಈ ಸದ್ಯ ಇಲ್ಲಿ ಬರ್ತಡೇ ಮಾಡ್ತೀವಿ ನೋಡ್ರಿ. ನಮ್ಮ ಪರ್ಸ್ thanks ಕೊಡೋದು, thanks ಕೊಳ್ಳೆ, thanks ಕೊಡು, thanks ಕೊಡುತ್ತ. ಮಕ್ಕ ಮಕ್ಕ ಮಕ್ಕ. ನಮ್ಮ ಗಣ್ಯ ನಾಯಿ ನೋಡಾಕ್ತಿದ್ವಿ, ಟ್ಯಾಂಕ್ ಮಾಡ.
ಏನ್ಕಾಯಿ?
ನಾವು ನಾಯಿಯ ಮನದಾಳ ಮಾತು ಸಿಗಲಾರ ಸಿಕ್ಕಿ
ಯವ್ವ, ಏ ಎಂತ.
ಚಾಕ್ಲೇಟ್ ಫಸ್ಟ್ ಬೋನ್ಗಿ ಬರ್ತಡೇ ಬಾಯ್ ಟಾ ಟಾ ಟಾ. ಹಾ ನೋಡ್ರಿ. ಹಾ, ಫೋನ್ ತಾಣ ಬಶ್ಶಾ. ಕ್ಯಾಮ್ರಾ ರೆಡಿ, ಕ್ಯಾಮ್ರಾ ರೆಡಿ ಇಲ್ಲ ಹೊಡ್ಯಾಕತ್ತಿ, ನೀನೇ ಹೊಡ್ಯಾಕತ್ತಿ.
ನಾ ನೋಡಿದ್ನಲ್ಲ.
ಕ್ಯಾಮ್ರಾ ರೆಡಿ ಬಾ. ಹಾ, ಎಲ್ಲಿ ಬಾ ಅಣ್ಣ. ಇಲ್ಲಿ ಹೊರಗೆ ಬಂದ್ಬಿಡ್ತೀನಿ, ನೀ ಪಕ್ಕ ನೋಡಕತ್ತ.
ಐಫೋನ್ ಬಿಡಿಸೋರು ಮಗನ. ನಾ ಫುಲ್ ಇಡಲ್ಲ, ಕಟ್ ಮಾಡ್ತೀನಿ.
ಫುಲ್ ಹಿಡಿಲೆ, ಎಲ್ಲರೂ ತೋರ್ಸು, ನಮಗೂ ತೋರ್ಸಿ.
ಹೊಡಿತಿರ್ತೀನಿ ಪಕ್ಕ ಪಕ್ಕ ಅಂತ.
ನಮ್ಗೆ ಇಡ್ಡಲ್ಲಗನ.
ಹೋಗ್ಯಾನ್ರಿ ಅವ ಪುಷ್ಪ ದಗ್ಗಡಿ ಇಲ್ಲ.
ಹೈ.
ಬಸ್ಸೆ ಅದು ಹಿಡಿಲೆ, ಕ್ಯಾಮ್ರಾ ಹಿಡಿ.
ಮುಂದೆ ನಿಂತಿರ್ತೀನಿ.
ಹಿಂದೋಡಿ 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 ಕೈ ಮಾಡಿ.
ಅದು ಆಮೇಲೆ ಹೊಡಿ ಮಂತ ಯಾರಿಗೆ.
वो फुला डाला तुम्हारे भैया शाल डालते हैं क्या?
ನಾನು ಹಿಂದೆ ಹಾಕ್ಬಿಡ್ತೀನಿ.
तो फुला देखो इधर।
ಹ್ಞೂ.
तो शाल डाल दिया।
ಹಂಗ ಹಿಂದೋಡಿ, ನಾ ಹೆಂಗ್ ಹೊಡಿತೀನಿ.
ಬ್ಯಾಡ, ಹೊಡಿಬ್ಯಾಡ ಈಗ ಸ್ಟಾರ್ಟಿಂಗ್, ಆಮೇಲೆ ನೆಕ್ಸ್ಟ್.
ಇಬ್ರು ಸೇರ್ ಫಸ್ ಅಂತ ಹೊಡಿ ಗಾಡಿ ಎಲ್ಲ ತುಂಬ. ಏ, ಈ ಕಡೆ ಕೈ ಮಾಡಿ, ಈ ಕಡೆ ಬಾರ. ಅದೆಲ್ಲ ಅದ್ರ ಕೇಕ್ದಾಗ ಉಳುತ್ ನೋಡೋದು. ಏ, ಈ ಕಡೆ ಹೊಡಿ, ಈ ಕಡೆ ಹೊಡಿ.
ನಮ್ಮ ದೊಡ್ಡದೈತಪ್ಪ.
ಹಿಂಗ್ ಹೊಡಿ, ಈ ಕಡೆ ಹೊಡಿ.
ಚಾಲು ಮಾಡಿ.
ಹಲೋ ಅಣ್ಣ.
ಸ್ಟಾರ್ಟ್.
ಹಾಂ ಹಾಂ.
ಹತ್ತಣಾನಿ.
ಹೇಳಿದೆ ಇಲ್ಲ.
ಹೊಡೆದು ಹೊಡಿ ಚೆನ್ನಾಗಿ.
ನಾ ಹೊಡಿಬಾರ್ದು.
ಏ, ಚೆನ್ನಾಗಿ ಹರಿಯೋದು, ಚೆನ್ನಾಗಿ ಹರಿ, ಚೆನ್ನಾಗಿ ಹರಿ. ಆಮೇಲೆ
Happy birthday to you, happy birthday to you, happy birthday to you.
Happy birthday to happy happy
ಹಂಗ ಅದು ಇವತ್ತಿನ ಬರ್ತಡೇ ಐತಂತ ರಾತ್ರಿ ಬಳ್ತ ನೋಡ್ಕೋತ ಅಡ್ಡಾಡ್ತೈತೆ. ಅದು ಒಟ್ಟ ಖಾಲಿ ಆಗಲ್ಲ ಆಗೈತಿ. ಪ್ರದೀಪ, ಆ ಕಡೆ ನಿಂದ್ರು.
ಐತಿ.
ಆ ಕಡೆ ನಿಂದ್ರು.
ಏ, ತಡಿ, ಅಷ್ಟೇ ಇಡು ಇಡು.
ಏ, ಮುಂದೊಮ್ಮೆ ಆರ್ಸೋನಿ, ಮುಂದೆ ಆರ್ಸ್ನಿ ಅಲ್ಲಿ ಹೋಗಿ.
ರೆಡಿ.
ಹಾ, ರೆಡಿ ಆಲೆ.
ಏ ಮಾಮ್ರ, ಭಾರಿ ಆರ್ಸಿದ್ರ ನೀವು, ಲೈಕ್ ಕೊಡ್ತೀನಿ ನಾ.
ಈ ಕಡೆ ಕಡೆಗೆ ಬ್ಯಾಡ್ರಿ.
ಚಾಲೂ ಐತಿಲ್ಲ.
ಏ, ಅದು ತೆಗೆದು ಬಿಡ್ರಿ ಕೇಕ್. ಕೇಕ್ ತೆಗಿಲಿ ಒಂದ್ ಸ್ವಲ್ಪ.
ಯಾಕಂತ?
ಹಾರ್ತ್ ನೋಡೋಣ.
ತಡಿ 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 ತಡಿ.
ತಳೆ.
ಗಾಳಿಗೆ ಹಾರ್ತೋಣ.
ಎಲ್ಲ ಅಂತ.
ಹಾ, ಇದು ಈಗ ತಗೋ. ಈಗ ಹೂ ಕಾಣಬೇಕದ್ರೊಳಗ.
ಇಲ್ಲಿ ಹಿಂಗ್ ಹೋಗಿ ಈ ಕಡೆ ಈ ಕಡೆ ಸೈಡಿಗೆ ನಿಂತು ಹೋಗಿ.
ಸ್ಟಾರ್ಟ್.
ಹಾರ್ಲೆ ನಿಮ್.
ಹಾಡಿ ಒಂದು ಕೊಡ್ತೀವಿ ನೋಡಿ. ಹಾ, ಎಸ್ತೋಗ ನಾವು ನಾವು.
ಕಾಂತಣ.
ಹಾ, ಬೆಂಕಿ ಬಬ್ಲಾದ್ರಿ ಇವ. ಹಾ, ಕೇಕ್ ಇಡೋಲ್ಲ ಅದಕ್ಕೆ.
ಹಾ, ಬಿಡು. ಈಗ ಕಟ್.
ಕಾಂತ ಹಾಳಿ.
ಸ್ಪ್ರೇ.
ನೋಡ್ರಿ ಫ್ರೆಂಡ್ಸ್, ಬರ್ತಡೇ ನೋಡಿದ್ರಿ. ಅದು ಕೇಕ್ ಕಟ್ ಮಾಡೋದೈತ್ರಿ, ತಿನ್ನೋದೈತ್ರಿ, ನಾವೇ ತಿನ್ನೋದ್ರಿ.
ಇಲ್ಲ, ಮಂದಿ ಕೊಡ್ತೇವಂತ ನಾವು.
ಫೋಟೋ ಹೊಡ್ಲಿ ಅದ್ರಾಗು ಬಾಜು.
ನಿಂದ್ರೆ ಫೋಟೋ ಹೊಡಿಲ್ಲ ನೀವು. ನಿಂದ್ರ ಹುಡ್ಕೊ. ಅಷ್ಟೇ ಇದೆ, ಏನೋ ಮಾಡಿದ್ವಿ ನಾವು.
ವಿಡಿಯೋ ತೆಗ್ದಾನ.
ಫೋಟೋ ಹೊಡೆದಿ ಇಲ್ಲ?
ಮಾರ್.
ಹ್ಮ್.
ಆತ.
ರಸ ರಸನ ತಿಂಡಿಯ ನೀವು ತಿನ್ನತ್ತರ ಅಣ್ಣ.
ಭಾಳ.
ಮದುವೆಯಾಗಿ ಗೆಳತಿ ನೀವಾದ ಮ್ಯಾಲ ಭೂಲೋಕ ತನಕ.
ತಗೋ.
ಹೇಳೋಣ. ಆಗ್ಬಿಡ್ತೀನಿ ಸರ್. Excuse me.
ಜಾತ್ರೆ ಹೇಳ್ತೀನಿ. ಹಿಂಗರಿ.
ಏ ಚಿ ಅಣ್ಣ, ಹೊಡಿಬಾರ್ದು.
ಏ, ಹೊಡಿಬಾಡ.
ಏ, ಬರ್ರಿ.
ನಾ ಹೇಳು.
Gate gate.
ಗಿಡ್ಡು ಬತ್ಕೊಂಡ್ಬಿಡು ಸೈದಣ್ಣ ನೀ.
ಫೋಟೋ ಫೋಟೋ.
ಎಕ್ಸ್ಕ್ಯೂಸ್ ಮೀ ಫ್ರೆಂಡ್ಸ್, ನಾ ಸದ್ಯ ಸ್ಪ್ರೇ ಹೊಡ್ಯಾಕ್ತೀನಿ. ಎಲ್ಲಿ ಹೊಡ್ಯಾಕ್ತೀನಪ್ಪ ಅಂತ ಕ್ಯಾಮ್ರಾ ಕೊಡ್ಯಾಕ್ತೀನಿ ನೋಡ್ರಿ.
ಏ ಹೊಡಿಲೇ.
ದೇವ್ರ ಒಂದಂಗ.
ನಾವು ಐಫೋನ್ ಅಲ್ಟ್ರಾ ಕೊಟ್ಟಾನೆ ಫೋಟೋ ಹೊಡಿ ಅಂತ.
ಅಲ್ಟ್ರಾನು. ಮತ್ತೆ ಯಾರು ತಿನ್ಸಿಲ್ಲ? ಪಚ್ಚ ಹೋ ಪಚ್ಚ. ಕ್ಯಾಮ್ರಾಮನ್ ಕೇಕ್ ಹೊಡಿ.
ನೋಡ್ರಿ, ಕೇಕ್ ತಿನ್ನತ್ತೀನಿ.
ಏ ಹೊಡಿಲೇ ಅವ್ರಿ.
ನನ್ನ ಮ್ಯಾಗ ಹೊಡ್ಯಾಕ ಹೋಗ್ಬೇಡ. ಕ್ಯಾಮ್ರಾನೇ ಹಿಡ್ದಿಲ್ಲ ನಾ, ಕ್ಯಾಮ್ರಾ ಹಿಡ್ದಿಲ್ಲ, ತಳಗ್ ಹಿಡ್ದೀನಿ. ಅವನು ತಳಗ್ ಹಿಡ್ದಿದ್ದೆ ಹೆಂಗ?